ತಮಿಳುನಾಡಿನ ಪ್ರಮುಖ ಶಾಸಕರಾದ ಮುರುಗನ್. ಅವರ ಹೆಸರು ಕೇಳಿದಾಕ್ಷಣವೇ ಶಕ್ತಿ ಮತ್ತು ಪ್ರಭಾವ ಮನಸ್ಸಿನಲ್ಲಿ ಮೂಡುತ್ತದೆ. ಬಿಳಿಯ ಧೋತಿ ಮತ್ತು ಶರ್ಟ್, ಕುತ್ತಿಗೆಯಲ್ಲಿ ಪಕ್ಷದ ಬಣ್ಣದ ಶಾಲು, ಮುಖದಲ್ಲಿ ಯಾವಾಗಲೂ ಪ್ರಸನ್ನವಾದ ನಗು, ಎಲ್ಲಾ ಫೋಟೋಗಳಲ್ಲೂ ಪೋಸ್ಟರ್ಗಳಲ್ಲೂ ಒಂದೇ ರೀತಿಯ ನಗು. ಮುರುಗನ್ರ ದಿನ ಬೆಳಿಗ್ಗೆ ನಗರದ ದೊಡ್ಡ ಕೈಗಾರಿಕೆಗಾರರ ಜೊತೆಗಿನ ಉಪಹಾರ ಸಭೆಯಿಂದ ಆರಂಭವಾಗುತ್ತದೆ. ರಾತ್ರಿಗಳು ದೊಡ್ಡ ಪಾರ್ಟಿಗಳಲ್ಲಿ ಮತ್ತು ರಾಜಕೀಯ ತಂತ್ರಗಾರಿಕೆಯ ಚರ್ಚೆಗಳಲ್ಲಿ ಕಳೆಯುತ್ತವೆ. ಅವರ ಭಾಷಣಗಳಲ್ಲಿ ಬಡವರಿಗಾಗಿ, ಕಾರ್ಮಿಕರಿಗಾಗಿ, ರೈತರಿಗಾಗಿ ಧ್ವನಿಯನ್ನೆತ್ತಿದರು. ಬಡತನವನ್ನು ತೊಡೆದುಹಾಕುತ್ತೇವೆ ಎಂಬ ಅವರ ಕರೆಗೆ ಸಾವಿರಾರು ಜನ ಕೈಯಟ್ಟಿದರು. ಆದರೆ ಸತ್ಯವಾಗಿ ಮುರುಗನ್ ಬಡತನವನ್ನು ಕಂಡಿದ್ದು ತನ್ನ ಏರ್ ಕಂಡೀಷನ್ ಕಾರಿನ ಮುಚ್ಚಿದ ಕಿಟಕಿಯ ಮೂಲಕ ಮಾತ್ರ. ಅವರಿಗೆ ಬಡತನವೆಂದರೆ ಒಂದು ಸಂಖ್ಯೆ, ಚುನಾವಣೆಯ ವಿಷಯ, ಕೆಲವೊಮ್ಮೆ ಭಾಷಣವನ್ನು ಭಾವನಾತ್ಮಕವಾಗಿಸಲು ಒಂದು ಸಾಧನ ಮಾತ್ರ. ಒಂದು ದಿನ ಮುಂಬರುವ ಚುನಾವಣೆಯ ಹಿನ್ನೆಲೆಯಲ್ಲಿ ಮುರುಗನ್ ತಮ್ಮ ಕ್ಷೇತ್ರದ ಅತ್ಯಂತ ಹಿಂದುಳಿದ ಕೊಳಗೇರಿಯಾದ ಪಜನಿನಗರದ ಬಳಿಯಲ್ಲಿ ಹೊಸ ಕಮ್ಯುನಿಟಿ ಹಾಲ್ನ ಉದ್ಘಾಟನೆಗೆ ಆಗಮಿಸಿದರು. ಮುರುಗನ್ ಬದುಕಲಿ ಎಂಬ ಘೋಷಣೆಗಳು ಮೊಳಗಿದವು. ಮಾಧ್ಯಮದ ಕ್ಯಾಮೆರಾಗಳು ಅವರ ಪ್ರತಿ ನಗುವನ್ನು ಸೆರೆಹಿಡಿದವು. ವೇದಿಕೆಯ ಮೇಲೆ ಏರಿ ಅವರು ಮತ್ತೊಂದು ಉತ್ಸಾಹಭರಿತ ಭಾಷಣ ಮಾಡಿದರು. ಪಝನಿನಗರದ ಜನರಿಗೆ ಹೊಸ ಮನೆಗಳು, ಶುದ್ಧ ಕುಡಿಯುವ ನೀರು, ಮಕ್ಕಳಿಗೆ ಶಾಲೆ ಎಂದು ಭರವಸೆ ನೀಡಿದರು. ಜನರು ಕೈಯಟ್ಟಿದರು. ಭಾಷಣ ಮುಗಿದ ನಂತರ ಏರ್ ಕಂಡೀಷನ್ ಕಾರಿನ ಕಡೆಗೆ ನಡೆಯುವಾಗ ಅನುಯಾಯಿಗಳ ಮತ್ತು ಮಾಧ್ಯಮಗಾರರ ದೊಡ್ಡ ಗುಂಪು ಅವರನ್ನು ಸುತ್ತುವರೆದಿತು. ಈ ಗುಂಪಿನ ತಳಕುಬಳಕೆಯಲ್ಲಿ ಅವರ ದುಬಾರಿ ರೇಷ್ಮೆ ಜಾಕೆಟ್ನ ಜೇಬಿನಿಂದ ಇತ್ತೀಚಿನ ಐಫೋನ್ ಕೆಸರಿನಲ್ಲಿ ಬಿದ್ದಿತು. ಅವರಿಗೆ ಅದು ಗೊತ್ತೇ ಆಗಲಿಲ್ಲ. ಆ ಫೋನ್ ಕೇವಲ ದುಬಾರಿ ವಸ್ತುವಾಗಿರಲಿಲ್ಲ, ಅದರಲ್ಲಿ ಅವರ ಎಲ್ಲ ವೈಯಕ್ತಿಕ ಮತ್ತು ರಾಜಕೀಯ ಸಂಪರ್ಕಗಳು, ರಹಸ್ಯತಂತ್ರಗಳು ಎಲ್ಲವೂ ಇದ್ದವು. ಕಾರಿನಲ್ಲಿ ಕುಳಿತಾಗ ಜೇಬು ತಡವಿದಾಗಲೇ ಫೋನ್ ಕಳೆದು ಹೋಗಿರುವುದು ತಿಳಿಯಿತು. ಒಂದು ಕ್ಷಣ ಅವರ ಹೃದಯ ನಿಂತಂತಾಯಿತು. ಕೋಪದಿಂದ ಅವರು ಭದ್ರತಾ ಸಿಬ್ಬಂದಿಗೆ ಫೋನ್ ಹುಡುಕಲು ಆದೇಶಿಸಿದರು. ಆದರೆ ಸಾವಿರಾರು ಜನರ ಆ ಗುಂಪಿನಲ್ಲಿ ಒಂದು ಚಿಕ್ಕ ಫೋನ್ನನ್ನು ಕಂಡುಹಿಡಿಯುವುದು ಸಮುದ್ರದಿಂದ ಸೂಜಿಯನ್ನು ಕಂಡುಕೊಳ್ಳುವಂತಿತ್ತು. ಮುಖಕೋಪದಿಂದ ಕೆಂಪಾದ ಮುರುಗನ್ ತನ್ನ ವೈಯಕ್ತಿಕ ಸಹಾಯಕನ ಮೇಲೆ ಗದರಿಸುತ್ತಾ ಮನೆಗೆ ಹಿಂತಿರುಗಿದರು. ಆಗ ರ್ಯಾಲಿಯ ಗದ್ದಲ ಶಾಂತವಾಯಿತು, ಜನಗೂಡು ಚದರಿಹೋಯಿತು. ಆಗ ವೇಲು ತನ್ನ ಸ್ಥಳಕ್ಕೆ ಹಿಂತಿರುಗಿದ. ವೇಲುವಿಗೆ 50 ವರ್ಷಕ್ಕಿಂತ ಹೆಚ್ಚು ವಯಸ್ಸು. ಪಝನಿನಗರದ ಒಡೆದುಹೋಗಿರುವ ಗುಡಿಸಲಿನಲ್ಲಿ ವಾಸಿಸುತ್ತಿದ್ದ. ವರ್ಷಗಳ ಹಿಂದೆ ಅವನು ಕುಶಲ ಕಡಗಿಯಾಗಿದ್ದ. ಆದರೆ ಒಂದು ನಿರ್ಮಾಣ ಸ್ಥಳದಲ್ಲಿ ಸಂಭವಿಸಿದ ಅಪಘಾತದಲ್ಲಿ ದೊಡ್ಡ ಕಬ್ಬಿಣದ ರಾಡ್ ಅವನ ಕಾಲಿನ ಮೇಲೆ ಬಿದ್ದಿತು. ವೈದ್ಯರು ಅವನ ಒಂದು ಕಾಲನ್ನು ಕತ್ತರಿಸಬೇಕಾಯಿತು. ಮಾಲೀಕ ಪರಿಹಾರದ ಹೆಸರಿನಲ್ಲಿ 1000 ರೂಪಾಯಿ ನೀಡಿ ಜವಾಬ್ದಾರಿಯಿಂದ ತಪ್ಪಿಸಿಕೊಂಡ. ಹೆಂಡತಿ ಈಗಾಗಲೇ ರೋಗದಿಂದ ಸತ್ತಿದ್ದಳು. ಆ ಅಪಘಾತದೊಂದಿಗೆ ಕೌಶಲ್ಯವಂತ ಕರಕುಶಲ ಕೆಲಸಗಾರ ಒಬ್ಬ ನಿರಾಶ್ರಿತ ಭಿಕ್ಷುಕನಾದ.
ಅವನು ಪ್ರತಿದಿನ ಹತ್ತಿರದ ದೇವಸ್ಥಾನದ ಮುಂದೆ ಅಥವಾ ಇಂತಹ ರ್ಯಾಲಿಗಳ ಹೊರಗೆ ಭಿಕ್ಷೆ ಬೇಡುತ್ತಾ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದ. ಆ ದಿನ ರ್ಯಾಲಿಯಿಂದಾಗಿ ಅವನಿಗೆ ಗಣನೀಯ ಭಿಕ್ಷೆ ಸಿಗಲಿಲ್ಲ. ದಣಿವಾಗಿ ಕೋಲಿನ ಸಹಾಯದಿಂದ ಅವನು ಗುಡಿಸಲಿಗೆ ನಡೆದ. ಆಗ ರಸ್ತೆ ಬದಿಯ ಕೆಸರಿನಲ್ಲಿ ಏನೋ ಹೊಳೆಯುವುದು ಅವನ ಗಮನಕ್ಕೆ ಬಂದಿತು. ಕೆಳಗೆ ಬಾಗಿ ಅವನು ಅದನ್ನು ತೆಗೆದ. ಅದು ದೊಡ್ಡ, ಹೊಸ ಫೋನಾಗಿತ್ತು. ವೇಲು ತನ್ನ ಜೀವನದಲ್ಲಿ ಇಂತಹ ಫೋನ್ನು ಮುಟ್ಟಿಯೂ ಇರಲಿಲ್ಲ. ಹರಿದ ಗುಡ್ಡೆಯ ಕೊನೆಯಿಂದ ಅವನು ಅದನ್ನು ಒರೆಸಿದ. ಬಟನ್ ಒತ್ತಿದಾಗ ಸ್ಕ್ರೀನ್ನಲ್ಲಿ ಬೆಳಕು ಮೂಡಿತು. ಒಬ್ಬ ಮಹಿಳೆ ಮತ್ತು ಮಗುವಿನ ನಗುತ್ತಿರುವ ಚಿತ್ರ ಮೂಡಿತು. ಬಹುಶಃ ಫೋನ್ನ ಮಾಲೀಕರ ಕುಟುಂಬ. ವೇಲುವಿನ ಮನಸ್ಸು ಭಯ ಮತ್ತು ಆಸೆಯ ನಡುವೆ ಗೊಂದಲಕ್ಕೀಡಾಯಿತು. ಇಂತಹ ಫೋನ್ಗಳನ್ನು ದೊಡ್ಡ ಮೊತ್ತಕ್ಕೆ ಮಾರಬಹುದೆಂದು ಅವನು ಕೇಳಿದ್ದ. ಅದನ್ನು ಮಾರಿದರೆ ಒಂದು ವರ್ಷವಾದರೂ ಭಿಕ್ಷೆ ಬೇಡಬೇಕಾಗಿಲ್ಲ. ಗುಡಿಸಲಿನ ಕುಸಿಯುವ ಚಾವಣಿಯನ್ನು ಸರಿಪಡಿಸಬಹುದು. ಕತ್ತರಿಸಿದ ಕಾಲಿಗೆ ಕೃತಕ ಕಾಲು ತಗಡಬಹುದು. ಮತ್ತೆ ಕೆಲಸ ಮಾಡಬಹುದು. ಆಸೆಯ ಒಂದು ಕೀಟವು ಅವನ ಮನಸ್ಸನ್ನು ಕೊರೆಯಿತು. ಅವನು ಫೋನ್ನೊಂದಿಗೆ ಗುಡಿಸಲಿಗೆ ತಲುಪಿದ. ರಾತ್ರಿ ಮಲಗಿದಾಗ ನಿದ್ರೆ ಬರಲಿಲ್ಲ. ಒಂದೆಡೆ ತನ್ನ ದುಃಖಗಳು ಮತ್ತು ಅಗತ್ಯಗಳು, ಮತ್ತೊಂದೆಡೆ ಅವನ ಅಂತಃಕರಣ. ಮತ್ತೆ ಫೋನ್ ತೆರೆದ. ಆ ನಗುತ್ತಿರುವ ಕುಟುಂಬದ ಚಿತ್ರವನ್ನು ಕಂಡಾಗ ತನ್ನ ಹೆಂಡತಿ ಮತ್ತು ಮಕ್ಕಳಿಗೆ ಎಂದು ಒಳ್ಳೆಯ ಜೀವನವನ್ನು ಕೊಡಲಾಗದೆ ಹೋದ ಜ್ಞಾಪಕ ಬಂದಿತು. ಈ ಫೋನ್ ಯಾರದ್ದೋ? ಅವರು ಎಷ್ಟು ಚಿಂತೆಯಲ್ಲಿರಬಹುದು? ಅವರಿಗೂ ಕುಟುಂಬವಿರಬಾರದೆ? ಇಲ್ಲ, ಈ ಪಾಪವನ್ನು ನಾನು ಮಾಡುವುದಿಲ್ಲ. ಈಗಾಗಲೇ ವಿಧಿಯು ನನ್ನನ್ನು ಹೊಡೆದುಕೊಂದಿದೆ. ದೇವರನ್ನು ಇನ್ನಷ್ಟು ಕೋಪಗೊಳಿಸಲಾಗದು, ಅವನು ಮನಸ್ಸಿನಲ್ಲಿ ಹೇಳಿಕೊಂಡ. ಫೋನ್ನನ್ನು ಹಿಂದಿರುಗಿಸಲು ಅವನು ನಿರ್ಧರಿಸಿದ. ಆದರೆ ಹೇಗೆ? ಈ ಫೋನ್ ಯಾರದೆಂದು ಅವನಿಗೆ ತಿಳಿದಿರಲಿಲ್ಲ. ನಂತರ ಯೋಚಿಸಿದ ರ್ಯಾಲಿಯು ಶಾಸಕ ಮುರುಗನ್ ರದ್ದಾಗಿತ್ತಲ್ಲ. ಹತ್ತಿರದ ಚಾಯ್ ಕಾಫಿಯ ಕಡೆಯ ಸಣ್ಣ ಟಿವಿಯಲ್ಲಿ ರ್ಯಾಲಿಯ ಸುದ್ದಿಯನ್ನು ಕಂಡಿದ್ದ. ಮರುದಿನ ಬೆಳಿಗ್ಗೆ ಶಾಸಕರ ಕಚೇರಿಗೆ ಹೋಗಲು ನಿರ್ಧರಿಸಿದ. ಮರುದಿನ ವೇಲು ಕೋಲಿನ ಸಹಾಯದಿಂದ ಲುಂಗಿಯನ್ನುಟ್ಟು ಕಿಲೋಮೀಟರ್ಗಳಷ್ಟು ನಡೆದು ಮುರುಗನ್ರ ಐಷಾರಾಮಿ ಕಚೇರಿಗೆ ತಲುಪಿದ. ಆದರೆ ಅವನಿಗೆ ಒಳಗೆ ಪ್ರವೇಶಿಸಲು ಅನುಮತಿ ಸಿಗಲಿಲ್ಲ. ಕಾವಲುಗಾರರು ಅವನನ್ನು ಕೊಳಕಾದ ಜೀವಿಯಂತೆ ನೋಡಿದರು. ಏ ಭಿಕ್ಷುಕ, ಇಲ್ಲಿಂದ ಹೊರಡು, ಇದು ಶಾಸಕರ ಕಚೇರಿ, ಧರ್ಮಶಾಲೆಯಲ್ಲ. ವೇಲು ಕೈಜೋಡಿಸಿ ಬಹಳವಾಗಿ ಕೇಳಿಕೊಂಡ, ಸಾರ್, ನಾನು ಶಾಸಕರನ್ನು ಭೇಟಿಯಾಗಬೇಕು. ಅವರ ಮುಖ್ಯವಾದ ವಸ್ತು ನನ್ನ ಬಳಿಯಿದೆ. ಕಾವಲುಗಾರರು ಅವನನ್ನು ಗೇಲಿ ಮಾಡಿದರು. ಒಬ್ಬನು ಅವನನ್ನು ತಳ್ಳಿದಾಗ ವೇಲು ನೆಲಕ್ಕೆ ಬಿದ್ದ, ಕಣ್ಣುಗಳು ತುಂಬಿಬಂದವು. ತನ್ನ ನಿರಾಶ್ರಿತತೆಯಿಂದ ಅವನಿಗೆ ಕೋಪ ಬಂದಿತು. ನಿರಾಶನಾಗಿ ಅವನು ಅಲ್ಲಿಯೇ ರಸ್ತೆ ಬದಿಯಲ್ಲಿ ಕುಳಿತ. ಸಂಜೆವರೆಗೂ ಅವನು ಅಲ್ಲಿ ಕಾದಿದ.
ಆಗ ಮುರುಗನ್ರ ಕಾರು ಕಚೇರಿಯಿಂದ ಹೊರಗೆ ಬಂದಿತು. ವೇಲು ಧೈರ್ಯ ತಂದು ಒಡೆದು ಒಡೆದು ಕಾರಿನ ಮುಂದೆ ನಿಂತ. ಚಾಲಕ ಬ್ರೇಕ್ ಒತ್ತಿದ. ಕೋಪದಿಂದ ಮುರುಗನ್ ಕಿಟಕಿಯನ್ನು ಕೆಳಗಿಳಿಸಿದರು. ನೀನು ಯಾಕೆ ಇಲ್ಲಿದ್ದೀಯಾ? ಏನು ಬೇಕು? ವೇಲು ನಡುಗುವ ಕೈಗಳಿಂದ ತನ್ನ ಬಟ್ಟೆಯ ಚೀಲದಿಂದ ಫೋನ್ ತೆಗೆದ. ಸಾರ್, ಇದು ನಿಮ್ಮ ಫೋನ್. ನಿನ್ನೆ ರ್ಯಾಲಿಯ ಸ್ಥಳದಲ್ಲಿ ಸಿಕ್ಕಿತು. ಮುರುಗನ್ರ ಕಣ್ಣುಗಳಲ್ಲಿ ಅವಿಶ್ವಾಸ ಮತ್ತು ಆಶ್ಚರ್ಯದ ಭಾವ. ಅವರು ಫೋನ್ ತೆಗೆದುಕೊಂಡು ಪರಿಶೀಲಿಸಿದರೂ ಎಲ್ಲವೂ ಸುರಕ್ಷಿತವಾಗಿತ್ತು. ಒಂದು ದಿನಕ್ಕೆ 100 ರೂಪಾಯಿಯನ್ನು ಗಳಿಸದ ಈ ಭಿಕ್ಷುಕ ಲಕ್ಷಗಟ್ಟಲೆ ಬೆಲೆಯ ಫೋನ್ನನ್ನು ಹಿಂತಿರುಗಿಸಲು ಇಷ್ಟು ದೂರ ಬಂದಿದ್ದಾನೆ. ಅವರು ಕೈಚೀಲ ತೆಗೆದು 5000 ರೂಪಾಯಿಯನ್ನು ವೇಲುವಿಗೆ ನೀಡಿದರು. ನಿನ್ನ ಸತ್ಯವಂತಿಕೆಗೆ ಇದು ಬಹುಮಾನ. ಈಗ ಹೊರಟು ಹೋಗು. ವೇಲು ಮೌನವಾಗಿ ಆ ಹಣವನ್ನು ತೆಗೆದುಕೊಂಡು ಮುರುಗನ್ಗೆ ಒಂದು ಸಲಾಂ ಮಾಡಿ ಗುಡಿಸಲಿಗೆ ಹಿಂತಿರುಗಿದ. ಮುರುಗನ್ಗೆ ಆನಂದವಾಯಿತಾದರೂ ವೇಲುವಿನ ಆತ್ಮಗೌರವ ಮತ್ತು ಕಣ್ಣುಗಳಲ್ಲಿನ ಸತ್ಯವಂತಿಕೆ ಅವರ ಮನಸ್ಸಿನಲ್ಲಿ ಮುಳ್ಳಿನಂತೆ ಚುಚ್ಚಿತು. ಆ ರಾತ್ರಿ ಮುರುಗನ್ಗೆ ತಮ್ಮ ಐಷಾರಾಮಿ ಮನೆಯ ಮೃದುವಾದ ಹಾಸಿಗೆಯಲ್ಲಿ ನಿದ್ರೆ ಬರಲಿಲ್ಲ. ವೇಲುವಿನ ಮುಖ, ಅವನ ಒಡೆದು ನಡೆಯುವ ದೇಹ, ಆ ಕಣ್ಣುಗಳಲ್ಲಿನ ಒಳ್ಳೆತನ ಎಲ್ಲವೂ ಮನಸ್ಸಿನಲ್ಲಿ ಮೂಡಿತು. ನಾನು ಅವನಿಗೆ 5000 ರೂಪಾಯಿ ಕೊಟ್ಟು ತಪ್ಪಿಸಿಕೊಂಡೆ. ಅವನ ಸತ್ಯವಂತಿಕೆಯ ಬೆಲೆ ಅಷ್ಟೇನಾ? ಏನನ್ನೂ ಕೇಳದೆ ಅವನು ಹೋದ. ಎಲ್ಲಿ ವಾಸಿಸುತ್ತಾನೆ? ಯಾವ ರೀತಿಯ ಜೀವನವನ್ನು ಜೀವಿಸುತ್ತಾನೆ? ನನ್ನ ಭಾಷಣಗಳ ಬಡತನ ಮತ್ತು ನಿಜವಾದ ಬಡತನದ ನಡುವೆ ಎಷ್ಟು ವ್ಯತ್ಯಾಸ! ಮೊದಲ ಬಾರಿಗೆ ಅವರೊಳಗಿನ ರಾಜಕಾರಣಿಯಲ್ಲ, ಒಬ್ಬ ಮನುಷ್ಯ ಎದ್ದೇಳಿದ. ಮರುದಿನ ಬೆಳಗ್ಗೆ ವೇಲುವಿನ ಗುಡಿಸಲಿಗೆ ಹೋಗಲು ಅವರು ನಿರ್ಧರಿಸಿದರು. ಸತ್ಯವಂತಿಕೆಯಿಂದ ಸಂಪನ್ನನಾದ ಒಬ್ಬನ ಜೀವನ ಎಷ್ಟು ಬಡವಾಗಿದೆ ಎಂದು ತಮ್ಮ ಕಣ್ಣುಗಳಿಂದ ಕಾಣಲು ಇಚ್ಛಿಸಿದರು. ಮರುದಿನ ಯಾವ ಸಿಬ್ಬಂದಿಯೂ ಇಲ್ಲದೆ ಮುರುಗನ್ ತಮ್ಮ ಕಾರಿನಲ್ಲಿ ಪಝನಿನಗರ ಕೊಳಗೇರಿಗೆ ಹೊರಟರು. ಐಷಾರಾಮಿ ಕಾರು ಕೆಸರಿನಿಂದ ಕೂಡಿದ ಕೊಳಕಾದ ಕಿರಿದಾದ ರಸ್ತೆಗಳಲ್ಲಿ ಹೋಗಲು ಕಷ್ಟಪಟ್ಟಿತು. ಮಕ್ಕಳು ಮತ್ತು ಜನರು ಕುತೂಹಲದಿಂದ ನೋಡಿದರು. ಕಾರು ಮುಂದೆ ಹೋಗಲಾಗದೆ ಆಗಲೇ ಮುರುಗನ್ ಕೆಳಗಿಳಿದರು. ದುಬಾರಿ ಚಪ್ಪಲಿಗಳು ಕೆಸರಿನಲ್ಲಿ ಮುಳುಗಿದವು. ಆದರೆ ಅವರಿಗೆ ಯೋಚಿಸಲು ಸಮಯವಿರಲಿಲ್ಲ. ಜನರನ್ನು ಕೇಳಿ ಅವರು ವೇಲುವಿನ ಗುಡಿಸಲಿನ ದಾರಿಯನ್ನು ಕಂಡುಕೊಂಡರು. ಪ್ಲಾಸ್ಟಿಕ್ ಶೀಟ್ಗಳಿಂದ ಮತ್ತು ಬಿದಿರಿನಿಂದ ಕಟ್ಟಿದ ತಾತ್ಕಾಲಿಕ ಕಟ್ಟಡವಾಗಿತ್ತು ಆ ಗುಡಿಸಲು. ಹತ್ತಿರವಾದಾಗ ಒಳಗಿಂದ ಮಕ್ಕಳ ನಗು ಮತ್ತು ವೃದ್ಧೆಯ ಆಶೀರ್ವಾದದ ಮಾತುಗಳು ಕೇಳಿಬಂದವು. ಹರಿದ ಗೋಣಿಚೀಲವನ್ನು ಸರಿಸಿ ಒಳಗೆ ನೋಡಿದ ಮುರುಗನ್ರ ಕಣ್ಣುಗಳು ತುಂಬಿಬಂದವು. ಗಂಟಲು ತಡೆಯಾಯಿತು. ಅವರು ಬಾಗಿಲ ಬಳಿ ಪ್ರತಿಮೆಯಂತೆ ನಿಂತರು. ಆ ಕತ್ತಲೆಯ ಕಿರಿದಾದ ಗುಡಿಸಲಿನಲ್ಲಿ ವೇಲು ಒಬ್ಬನೇ ಇರಲಿಲ್ಲ. ಕೊಳಗೇರಿಯ ಹತ್ತಿರ 12 ಹಸಿವಿನಿಂದ ಬಳಲುತ್ತಿರುವ ಅನಾಥ ಮಕ್ಕಳು, 2-3 ನಿರಾಶ್ರಿತ ವೃದ್ಧ ಮಹಿಳೆಯರು ಅಲ್ಲಿ ಕುಳಿತಿದ್ದರು. 5000 ರೂಪಾಯಿಯಿಂದ ವೇಲು ಖರೀದಿಸಿದ ಹೊಸ ಸಿಹಿತಿಂಡಿಗಳು ಮತ್ತು ತಿಂಡಿಗಳನ್ನು ಪ್ರತಿಯೊಬ್ಬರಿಗೂ ನಗುತ್ತಾ ನೀಡುತ್ತಿದ್ದ. ಒಳ್ಳೆಯದಾಗಿ ತಿನ್ನಿ, ಇಂದು ಎಲ್ಲರೂ ಹೊಟ್ಟೆ ತುಂಬಿಸಿಕೊಳ್ಳಬೇಕು. ದೇವರು ನಮಗೆ ಒಂದು ಔತಣವನ್ನು ಕಳುಹಿಸಿದ್ದಾನೆ ಎಂದು ಅವನು ಹೇಳಿದ.
ಒಬ್ಬ ಹುಡುಗಿ ಕೇಳಿದಳು, ವೇಲು ಚಿಕ್ಕಪ್ಪ, ನೀವು ತಿನ್ನುವುದಿಲ್ಲವೇ? ವೇಲು ನಕ್ಕು, ನಿನ್ನ ಮನಸ್ಸು ಹಸಿವಿಲ್ಲದವನದ್ದು. ನಿನ್ನ ನಗುವನ್ನು ಕಂಡರೆ ನನ್ನ ಹಸಿವು ಹೋಗುತ್ತದೆ. ನಿನ್ನ ಮುಖದ ಸಂತೋಷವೇ ನನ್ನ ನಿಜವಾದ ಸಂತೋಷ.
ಈ ದೃಶ್ಯ, ಈ ನಿಸ್ವಾರ್ಥತೆ ಮುರುಗನ್ರ ಹೃದಯದಲ್ಲಿ ಕಿಡಿಯಂತೆ ಬಿದ್ದಿತು. ತನ್ನ ಅಗತ್ಯಗಳಿಗೆ ಬದಲಾಗಿ ಇತರರ ಹಸಿವನ್ನು ತೀರಿಸಲು ಆ 5000 ರೂಪಾಯಿಯನ್ನು ಬಳಸಿದ ಒಬ್ಬ ಭಿಕ್ಷುಕ. ಮುರುಗನ್ಗೆ ತಮ್ಮ ಬಗ್ಗೆ ಆತ್ಮಗ್ಲಾನಿ ಉಂಟಾಯಿತು. ತಮ್ಮ ಭಾಷಣಗಳು ಮತ್ತು ಭರವಸೆಗಳು ಬರೀ ಟೊಂಗ್ಯಾಟಿಗಳೆಂದು ತೋರಿತು. ಕಣ್ಣೀರಿನೊಂದಿಗೆ ಅವರು ಗುಡಿಸಲಿನೊಳಗೆ ಕಾಲಿಟ್ಟರು. ಮುರುಗನ್ರನ್ನು ಕಂಡು ವೇಲು ಮತ್ತು ಇತರರು ಭಯದಿಂದ ಎದ್ದು ನಿಂತರು. ಶಾಸಕ ಸಾರ್, ನೀವು ಇಲ್ಲಿಗೆ? ಮುರುಗನ್ ಮುಂದೆ ಬಂದು ವೇಲುವನ್ನು ಆಲಿಂಗಿಸಿದರು. ವೇಲು, ಇಂದು ನೀವು ನನಗೆ ಮಾನವೀಯತೆಯ ಒಂದು ಪಾಠವನ್ನು ಕಲಿಸಿದ್ದೀರಿ. ನನ್ನ ಜೀವನದ ಯಾವ ಪುಸ್ತಕದಲ್ಲೂ ಸಿಗದ ಪಾಠ. ನಿಜವಾದ ನಾಯಕ ನೀವು, ನಾನಲ್ಲ. ಈ ಪಝನಿನಗರದ ಜನರ ಬಗ್ಗೆ, ಈ ದುಃಖದ ಜೀವನದ ಬಗ್ಗೆ ತಿಳಿಯದೇ ಇದ್ದಿದ್ದಕ್ಕಾಗಿ ಒಬ್ಬ ಶಾಸಕನಾಗಿ ನಾನು ಕ್ಷಮೆ ಕೇಳುತ್ತೇನೆ. ಅವರು ತಕ್ಷಣ ತಮ್ಮ ವೈಯಕ್ತಿಕ ಸಹಾಯಕ ಮತ್ತು ಪುರಸಭೆಯ ಆಯುಕ್ತರನ್ನು ಕರೆದರು. ಒಂದು ಗಂಟೆಯೊಳಗೆ ಪುರಸಭೆ ತಂಡ ಮತ್ತು ಅಧಿಕಾರಿಗಳು ಇಲ್ಲಿಗೆ ಬರಬೇಕು. ಇಂದು ಈ ಕ್ಷಣದಿಂದ ಈ ಕೊಳಗೇರಿಯ ಭವಿಷ್ಯವನ್ನು ಬದಲಾಯಿಸುವ ಕೆಲಸ ಆರಂಭವಾಗಬೇಕು. ಆ ದಿನ ಪಝನಿನಗರದಲ್ಲಿ ಹೊಸ ಇತಿಹಾಸವನ್ನು ರಚಿಸಲಾಯಿತು. ಮುರುಗನ್ರ ಮೇಲ್ವಿಚಾರಣೆಯಲ್ಲಿ ಹೊಸ ಮನೆಗಳ ನಿರ್ಮಾಣ ಆರಂಭವಾಯಿತು. ಪ್ರತಿ ಮನೆಗೆ ಶುದ್ಧ ಕುಡಿಯುವ ನೀರು ಮತ್ತು ವಿದ್ಯುತ್ ತಲುಪಿತು. ಮಕ್ಕಳಿಗಾಗಿ ಸ್ವಚ್ಛವಾದ ಶಾಲೆ ಮತ್ತು ಸಣ್ಣ ಆಸ್ಪತ್ರೆ ತೆರೆಯಲಾಯಿತು. ವೇಲುವನ್ನು ಆ ಕೊಳಗೇರಿಯ ಅಭಿವೃದ್ಧಿಯ ಮುಖ್ಯಸ್ಥನನ್ನಾಗಿ ಮಾಡಲಾಯಿತು. ವೇಲು, ಇಂದಿನಿಂದ ಭಿಕ್ಷೆ ಬೇಡಬೇಕಿಲ್ಲ. ನಿನ್ನ ಜನರಿಗೆ ಸೇವೆ ಮಾಡು. ಸರ್ಕಾರವು ನಿನಗೆ ಸಂಬಳ ಮತ್ತು ಗೌರವವನ್ನು ನೀಡುತ್ತದೆ. ಈ ಜನರ ನೋವನ್ನು ಅರ್ಥಮಾಡಿಕೊಳ್ಳಲು ನಿನಗಿಂತ ಉತ್ತಮವಾದವರು ಯಾರು? ಓ, ನಿನ್ನ ಕೃತಕ ಕಾಲನ್ನು ನಾಳೆಯೇ ಒದಗಿಸಲಾಗುವುದು. ವೇಲುವಿನ ಕಣ್ಣುಗಳು ಸಂತೋಷ ಮತ್ತು ಗೌರವದ ಕಣ್ಣೀರಿನಿಂದ ತುಂಬಿಕೊಂಡವು. ಯಾವಾಗಲೂ ತನ್ನನ್ನು ಅವಮಾನಿಸುತ್ತಿದ್ದ ಸಮಾಜ ಇಂದು ತನ್ನನ್ನು ಗೌರವಿಸುತ್ತಿದೆ. ಇದೆಲ್ಲವೂ ಅವನ ಒಂದು ಸಣ್ಣ ಸತ್ಯವಂತಿಕೆಯ ಫಲ. ಪಾಠ: ನಿಜವಾದ ಶಕ್ತಿ ಮತ್ತು ಸಂಪತ್ತು ಹಣದಲ್ಲೋ, ಒಡದ ಆಭರಣದಲ್ಲೋ, ಅಧಿಕಾರದಲ್ಲೋ ಇಲ್ಲ, ಒಬ್ಬ ಮನುಷ್ಯನ ಸ್ವಭಾವ ಮತ್ತು ಒಳ್ಳೆತನದಲ್ಲಿದೆ. ಒಬ್ಬ ಶಕ್ತಿಶಾಲಿ ಮನುಷ್ಯ ಸತ್ಯವನ್ನು ಮುಖಾಮುಖಿಯಾಗಿ ಎದುರಿಸಿದಾಗ ಸಾವಿರಾರು ಜನರ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳನ್ನು ತರಬಲ್ಲ. ನಮಗೆ ವೇಲುವಿನಂತಹ ಸತ್ಯವಂತ ನಾಗರಿಕರೋ, ಮುರುಗನ್ರಂತೆ ಬದಲಾವಣೆಗೆ ಸಿದ್ಧರಿರುವ ನಾಯಕರೋ, ಯಾರು ಹೆಚ್ಚು ಅಗತ್ಯ?